ಹಿಜಬ್ಗಿಂತ ಶಿಕ್ಷಣವೇ ಮುಖ್ಯ ಅಂತ ಹಿಜಬ್ ತೆಗೆದು ಕ್ಲಾಸ್ಗೆ ಹೋಗ್ತೀವಿ ಅಂತ Raichurನ ವಿದ್ಯಾರ್ಥಿನಿ ಅಫ್ಜಾನಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. SSRG college first PU ವಿದ್ಯಾರ್ಥಿನಿ ಅಫ್ಜಾನಾ ಅವರು ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು, ನಮಗೆ ಹಿಜಬ್ಗಿಂತ ಶಿಕ್ಷಣನೇ ಮುಖ್ಯ, ಹಾಗಾಗಿ ಹಿಜಬ್ ತೆಗೆದು ನಾವು ಕ್ಲಾಸ್ಗೆ ಹೋಗ್ತೀವಿ ಅಂತ ಅಫ್ಜಾನಾ ಹೇಳಿದ್ದಾರೆ.
ಹಿಜಾಬ್ ತೆಗೆದಕ್ಕೆ ಒಂದು ಕಾರಣ ಅಂತ ಹೇಳಿದ್ರೆ, ನಮ್ಗೆ ಈ ಒಂದು ಶಿಕ್ಷಣಕ್ಕಿಂತ ಈ ಒಂದು ಹಿಜಾಬ್ ಮುಖ್ಯ ಅಲ್ಲ. ಇದು ಈ ಒಂದು ಹಿಜಾಬ್ಗಿಂತ ನಮ್ಗೆ ಶಿಕ್ಷಣ ಅನ್ನುವಂಥದ್ದು ಮುಖ್ಯ. ಇವಾಗ ಶಿಕ್ಷಣ ನಮ್ಗೆ ಯಾವ ರೀತಿ ಒಂದು ಸಂರಕ್ಷಣೆ ನೀಡುತ್ತಲ್ಲ, ಸೊ ಆ ರೀತಿ ಈ ಒಂದು ಶಿಕ್ಷಣ ನಮ್ಗೆ ಒಂದು ಸಂರಕ್ಷಣೆ ನೀಡುತ್ತೆ. ಹಿಜಾಬ್ಗಿಂತ ನಮ್ಗೆ ಶಿಕ್ಷಣ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು.
ಈಗ ನಾಳೆಯೇ ಜಂಟಿ ಅಧಿವೇಶನ ಮೊಟಕಾಗುತ್ತಾ? congress ಶಾಸಕರ ಧರಣಿ ಹಿನ್ನೆಲೆಯಲ್ಲಿ ಮೊಟಕಿಗೆ ಸರ್ಕಾರ ಚಿಂತನೆಯನ್ನ ಮಾಡಿಕೊಂಡಿದೆ ಅಂತ ಗೊತ್ತಾಗಿದೆ. ನಾಳೆಯೇ ಅಧಿವೇಶನವನ್ನ ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಮಾಡುವಂತ ಚಾನ್ಸಸ್ ಇದೆ. ಒಂದ್ ಕಡೆ congress ಅವರು ತಮ್ಮ ಪಟ್ಟನ್ನ ಸಡಿಲಿಕೆ ಮಾಡ್ತಾ ಇಲ್ಲ, ಈಶ್ವರಪ್ಪನವರು ಸಾರಿ ಕೇಳಬೇಕು, ಜೊತೆಗೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಅಹೋರಾತ್ರಿ ಧರಣಿ ಮಾಡೋದಕ್ಕೆಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಕಡೆ congress ಅವರು ಈ ತರ ಪಟ್ಟು ಹಿಡಿದು ಕೂತಿರೋದಕ್ಕೆ BJP ಅವರು, ಆಡಳಿತ ಪಕ್ಷದವರು ಸುತಾರಾಮ್ ಒಪ್ತಾ ಇಲ್ಲ. ಈಶ್ವರಪ್ಪನವರು ಮಾಡದೇ ಇರೋ ತಪ್ಪಿಗೆ ಯಾಕೆ ಸಾರಿ ಕೇಳ್ತಾರೆ, ಯಾಕೆ ರಾಜೀನಾಮೆ ಕೊಡ್ತಾರೆ? ಇಲ್ಲಿ ಪ್ರತಿಪಕ್ಷದವರು ಬೇಜವಾಬ್ದಾರಿಯಾಗಿ ನಡ್ಕೊಳ್ತಾ ಇದ್ದಾರೆ, ಅವ್ರು ತಪ್ಪಿರೋದು. ನಾವು ಒಳ್ಳೆ ಸಂದೇಶವನ್ನ ಚರ್ಚೆ ಮಾಡಿಕೊಡ್ಬೇಕಾಗಿತ್ತು ಹೊರಗಡೆ ಜನರಿಗೆ, ಆದ್ರೆ ಈ ತರ ಸದನದ ಟೈಮ್ ಅನ್ನ ಹಾಳು ಮಾಡ್ತಿದ್ದಾರೆ ಅಂತ ಸಿಎಂ ಕೂಡ ನೇರ ಆರೋಪವನ್ನು ಮಾಡಿದ್ದಾರೆ. ಹಾಗಾಗಿ ಸರ್ಕಾರ ಒಂದು ಪ್ಲಾನಿಗೆ ಬಂದಿದೆ. ಈಗ ನಾಳೆಯೇ ಜಂಟಿ ಅಧಿವೇಶನ ಮೊಟಕುಗೊಳಿಸೋ ಪ್ಲಾನ್ ಅಲ್ಲಿ ಸರ್ಕಾರ ಇದೆ ಅಂತ ಹೇಳಲಾಗ್ತಾ ಇದೆ. congress ಶಾಸಕರ ಧರಣಿ ಹಿನ್ನೆಲೆಯಲ್ಲಿ ಈಗ ಮೊಟಕಿಗೆ ಚಿಂತನೆ ನಡೀತಾ ಇದೆ. ನಾಳೆಯ ಅಧಿವೇಶನವನ್ನ ಅನಿರ್ದಿಷ್ಟ ಅವಧಿಗೆ ಮುಂದೂಡಿಕೆ ಮಾಡುವಂತ ಚಾನ್ಸಸ್ ಇದೆ. ಅಲ್ಲಿಗೆ ಇವರು ಅಹೋರಾತ್ರಿ ಧರಣಿಯನ್ನ ಕೈ ಬಿಡ್ಲೇಬೇಕಾಗತ್ತೆ. ಈಗ ನಾಳೆ ಸಚಿವ ಸಂಪುಟ ಸಭೆಯನ್ನ ಸಿಎಂ ಕರೆದಿದ್ದಾರೆ. ನಾಳೆ ಮಧ್ಯಾಹ್ನ 12:30ಗೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಚರ್ಚೆಯನ್ನ ಮಾಡ್ತಾರೆ. ಈಗ ಪ್ರತಿಪಕ್ಷದವರು ಧರಣಿಯನ್ನ ಮುಂದುವರಿಸಿದ್ರೆ ನಾಳೆನೇ ಅಧಿವೇಶನ ಮೊಟಕುಗೊಳಿಸುವಂತ ಚಾನ್ಸಸ್ ಇದೆ. ಈಗ ನಾಳೆ ಸಂಜೆ 4 ಗಂಟೆಗೆ ಈ ಕ್ಯಾಬಿನೆಟ್ ಮೀಟಿಂಗ್ ಆಗ್ಬೇಕಾಗಿತ್ತು ಅವ್ರ ಪ್ಲಾನಿಂಗ್ ಪ್ರಕಾರ. ಆದ್ರೆ ಮಧ್ಯಾಹ್ನನೇ ಇವ್ರು ಕರೆದಿರೋದ್ರಿಂದ ಬಹುಶಃ ಸರ್ಕಾರ ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಪ್ರೀಪೋನ್ ಮಾಡ್ಕೊಂಡಿದೆ ಅಂತ ಈಗ ಚರ್ಚೆಗಳು ಆಗ್ತಾ ಇರೋದು. ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.